Hi friends, good morning, welcome to my new vlog. ಇದು ಸೆಕೆಂಡ್ ದಿನ ಅದ. ನಿನ್ನೆ ಭೀ ನಾ ವಿಡಿಯೋ ಮಾಡಿದೆ, ಇವತ್ತು ಭೀ ಮಾಡಿದೆ. ಇವತ್ತೇನಂದ್ರೆ ಕಾಲೇಜ್ ನಡೆದ. ಈಗೇನು ಟೈಮ್ ಇಲ್ಲ ಹೆಚ್ಚು, ಹೋಗೋರು ಬರ್ರಿ ತೋರಿಸ್ತೆ. ಮಮ್ಮಿ ನಿಂತೇಳಿ ಬಿಡ್ಲಕ್ಕ ಏನು ಈ ಬೆಲ್ಟ್ ಹಾಕೊಂಬಂದು ನೆನಪೇ ಇಲ್ಲ. ಈ ಬೆಲ್ಟ್ ಹಾಕೊಂಡ 7ಕ್ಕೆ 10 ನಿಮಿಷ ಕಮ್ಮದ, 7:15 ಬಸ್ ಹಿಡಿದ. ಹೋಗೋರು ಬರ್ರಿ. ಫ್ರೆಂಡ್ಸ್, ಬೀದರ್ ಬಂದ ಮಕ್ಕೊಂಡಿದ್ದ ಬಸ್ಸಿನಾಗ, ಗೊತ್ತೇ ಇಲ್ಲ ಬೀದರ್ ಬಂದಿದ್ದು. ಈ ಸದ್ಯ ಕಾಲೇಜ್ಗೇನು ಹೋಗಲ್ಲ, ಜರ ಕೆಲಸದ ಪರ್ಸನಲ್ ಅದು ಮಾಡ್ಕೋತ ಕಾಲೇಜ್ಗೆ ಹೋದ ತೋರಿಸ್ತಾ ನಿಮಗೆ. ಫ್ರೆಂಡ್ಸ್, ನಾ ಎಲ್ಲಿ ಬಂದಿದ್ದೆ ಅಂದರು ನಮ್ಮ ಬೀದರ್ದಾಗಿನ ಸ್ಪೆಷಲ್ ಜಾಗ ಬೀದರ್ ಫೋರ್ಟು, ಬೀದರ್ ಕಿಲಾ ಅಲ್ಲಿ ಬಂದಿದೆ ನೋಡ್ರಿ. ನನ್ನ ಸಂಗಟ ಒಬ್ಬರು ಅವ ಸ್ಪೆಷಲ್ ಪರ್ಸನು, ಅವ್ರಿಗೇನು ತೋರಿಸಲ್ಲ, ಖಾಲಿ ಪೂರಾ ಬೀದರ್ ಕಿಲಾ ತೋರಿಸ್ತಾ ನಿಮ್ಗೆ. ಫ್ರೆಂಡ್ಸ್, ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಭಾಳಷ್ಟು ಅದ, ಖರೆ ನನಗೆ ಗೊತ್ತಿದ್ದಷ್ಟು ಹೇಳ್ತಾ ನಿಮ್ಗೆ. ಗೊತ್ತಿದ್ದಷ್ಟು ಅಂದ್ರೆ ನನಗೆ ಭೀ ಅಷ್ಟೇನು ಗೊತ್ತಿಲ್ಲ, ಮತ್ತು ಭೀ ನಿಮಗೆ ಕಿಲಾ ತೋರಿಸ್ತಾ ಅಷ್ಟೇ. ಇಲ್ಲಿ ಹೆಂಗದ ನೋಡ್ರಿ, ಆವಾಜ್ ತೋರಿಸ್ತಾ ನಿಮ್ಗೆ. ಫ್ರೆಂಡ್ಸ್, ಇಲ್ಲಿ ರಂಗಿನ ಮೆಹಲ್ ಅಂತ ಅದ ನೋಡ್ರಿ. ಇದೆಲ್ಲ ಓದ್ಕೋರಿ ನೀವೇ, ಇದು ಓದ್ಕೋರಿ. ಮತ್ತು ಇದು ರಂಗಿನ ಮಹಲ್ದ ಏನು ಸ್ಪೆಷಾಲಿಟಿ ಅದ ಅದು ಎಲ್ಲ ಅದ, ಇದು ಪೂರ ಓದ್ಕೋರಿ. ಫ್ರೆಂಡ್ಸ್, ಇದ್ ಕಡೆ ಪ್ರವಾಸಿ ಮಾಹಿತಿ ಕೇಂದ್ರ ಅಂತದ, ಅಲ್ಲಿ ಹೋಗರಿ. ರಂಗಿನ ಮಹಲ್ ಅಂದ್ರೆ ಈಗ ಇದು ಅದ ನೋಡ್ರಿ. ಇಲ್ಲೇನು ಈ ಸದ್ಯ ಗೇಟ್ ಬಂದದ, ಇದ್ ಕಡೆ ಹೋಗಾರ ಪ್ರವಾಸಿ ಮಾಹಿತಿ ಕೇಂದ್ರ. ಮುಂದೆ ನೀವು ವಿಡಿಯೋದಾಗ ಬರುವ ಇಲ್ಲಿ ತೋರಿಸ್ತಾ, ಒಳಗೆ ಅಲೋ ಇರ್ಲಿಕ್ಕಿಲ್ಲ, ಅಥವಾ ಇಷ್ಟೇ ತೋರಿಸ್ತಾ, ಒಳಗಿನ ತೋರಿಸಲ್ಲ. ಫ್ರೆಂಡ್ಸ್, ಇವೆಲ್ಲ ಪರ್ಷಿಯನ್ ಭಾಷೆಯಲ್ಲಿ ಬರೆದಂಥ ಹೆಸರುಗಳವ ನೋಡ್ರಿ. ನೀವು ಬರೆದ್ರು ಓದ್ಕೋರಿ.
ಇವು ಕೀಸ್ ಅವ ನೋಡ್ರಿ, ಅಂದ್ರ ಚಾವಿಗಳು. ಅವು ದೊಡ್ಡ ದೊಡ್ಡ ಬಾಕಿಲಿಲ್ಲ, ಅದ್ರದ್ದು ಚಾವಿಗಳು ಅವ ಇಲ್ಲಿ. ಇವೇನವ ರಾಜಂದು, ಅಂದ್ರ ಆವಾಗಿನ ಪ್ಲೇಟ್ಸ್ಗಳು, ಅವ್ರು ಊಟ ಮಾಡಿಂದ ಇದ್ದಿರ್ಬೇಕು ಮೇ ಬಿ. ಫ್ರೆಂಡ್ಸ್, ಅವ್ರು ಪೂರಾ ಪರ್ಮಿಷನ್ ಕೊಟ್ಟಿದ್ದಿಲ್ಲ, ಖಾಲಿ ವಿಡಿಯೋ ಮಾಡಂತ ಅಷ್ಟೇ ಕೊಟ್ಟಿರು. ನಾ ಅಂದ ಅವ್ರಿಗೆ ಕೇಳಿ ಅದು ಇದು ಹೇಳ್ತಾ ಅಂತ ಅಂದ. ಖರೆ ಮತ್ತು ಅವ್ರಿಗೆ ಬಿ ಯಾರೋ ಕೇಳ್ತಾರಂತ, ಪೂರಾ ಪರ್ಮಿಷನ್ ತೊಗೊಂಡು ಬಂದು ಎಲ್ಲ ತೋರಿಸು, ಆದ್ರೂ ನಡೀತದ ಅಂತಂದರು. ಎಷ್ಟಿತ್ತು ಅಷ್ಟು ತೋರಿಸ್ದ. ಪೈಲಕ್ಕಿಂದೆಲ್ಲ ಗನ್ನು ಮತ್ತು ಅವೆಲ್ಲ ದೊಡ್ಡ ದೊಡ್ಡ ಕೀ ಮತ್ತು ಇನ್ನೂ ಏನೇನಿದ್ದು ನೋಡ್ರಿ. ಮತ್ತು ಯಾಗಾರ ನಿಮಗೆ ಪೂರಾ ವಿಡಿಯೋ ಮಾಡಿ ತೋರಿಸ್ತಾನ. ಈಗ ಅಷ್ಟೇ ಪರ್ಮಿಷನ್ ಕೊಟ್ಟಿರು, ಅಷ್ಟೇ ವಿಡಿಯೋ ಮಾಡಿದ ನೋಡ್ರಿ. ಮತ್ತೇನಾರ ಮುಂದಿದ್ದಿನ ತೋರಿಸ್ತಾ. ಇದು ಈಗ ಇದು ಓಪನ್ ಆಗ್ಯದ ರಂಗಿನ ಮಹಲ್ ಅಂತೂ, ಅದ್ರ ಒಳಗೆ ಹೋಗೋರು ನಿಂದ್ರಿ. ಓಯ್, ಇಲ್ಲಿ ಬಾ. ಇದು ಇಲ್ಲಿ ಫ್ರೆಂಡ್ಸ್, ಇಲ್ಲಿ ಚಾವಿ ಇತ್ತು, ಮತ್ತು ಒಳಗೆ ಹಾಕೊಂಡವ್ರು ನೋಡ್ರಿ, ಯಾರೋ ಇಬ್ಬರು ಹೋಗಿ ಒಳಗೆ. ನೆಕ್ಸ್ಟ್ ಮುಂದೆ ತೋರಿಸ್ತಾ, ಈಗ ಸದ್ಯ ನಿಮಗೆ ಗಾರ್ಡನ್ ತೋರಿಸ್ತಾ ಇದ್ರ ಸೈಡಿಗೆ ಇಂದ. ಇದು ಪೂರಾ ಹಿಸ್ಟ್ರಿ ಅದ, ಒಂದೊಂದು ಹಿಂಗೆ ಒಂದೊಂದು ಜಾಗಕ್ಕೆ ಒಂದೊಂದು ಹಿಸ್ಟ್ರಿ ಅದ ಪೂರಾ. ಅಲ್ಲಿ ಒಳಗೆ ನಾನು ನೋಡ್ದ ಪೂರಾ ಒಂದಿನ ಪೂರಾ ಒಂದು ಏನ್ರ ಒಂದು 20-30 ನಿಮಿಷದ ವಿಡಿಯೋ ಮಾಡ್ತಾನೆ ಯಾಗಾರ. ಅಂದ್ರು ಒಂದೊಂದು ತೀಜಿಗೂ ಒಂದೊಂದು ಕಲ್ಲಿಗೆ ಅದಕ್ಕೆಲ್ಲ ಹೆಸರವ, ಮತ್ತು ಅದಕ್ಕೆ ಹೆಂಗೆ ಬಂತು ಅಂದ್ರೆ ಯಾವಾಗಿಂದ ಅದ, ಎಲ್ಲ ಎಲ್ಲ ಹಿಸ್ಟ್ರಿ ಅದ. ಅದೆಲ್ಲ ಮತ್ತೆ ಯಾಗಾರ ಹೇಳ್ತಾ ತಗೋರಿ. ಈಗ ಸದ್ಯ ಸುಮ್ ಸಿಂಪಲ್ ತೋರಿಸ್ತದ. ನಮ್ಮ ಬೀದರ್ ಕೋಟೆ ನೋಡ್ರಿ, ಬಹುಮನಿ ಸುಲ್ತಾನ ಅಹಮದ್ ಶಾ ಅವರು 14ನೇ ಶತಮಾನದಾಗ ಕಟ್ಸಿಂದದ. ಅಂದರು ಇದು ಏನ್ರ ಆಲ್ಮೋಸ್ಟ್ 5 ಕಿಲೋಮೀಟರ್ ಉದ್ದದಂತ ನೋಡ್ರಿ. ಇದು ಬಾಕಿದ್ ನೋಡ್ಕೋರಿ ಎಲ್ಲ.
ಗಾರ್ಡನ್ ಅದ ನೋಡ್ರಿ ಇದು. ಫ್ರೆಂಡ್ಸ್, ಇದು ಅದ ನೋಡ್ರಿ ಸೋಲಾ ಕಂಬ ಮಸೀದಿ ಅಂತ. ಮತ್ತು ಇದು ಅದ ನೋಡ್ರಿ ಟರ್ಕಿಶ್ ಮೆಹಲ್ ಅಂತ. ಅಲ್ಲೆಲ್ಲ ಹೋಗ್ಬೋದೋ ಇಲ್ಲೋ ನಂಗೆ ಗೊತ್ತಿಲ್ಲ. ಇದು ಟರ್ಕಿಶ್ ಮೆಹಲು ಮತ್ತಿದು ಸೋಲಾ ಕಂಬ ಮಸೀದಿ. ಫ್ರೆಂಡ್ಸ್, ಇದ್ರ ಹೆಸರು ಸೋಲಾ ಕಂಬ ಮಸೀದಿ. ಯಾಕದಂತೂ ನೋಡ್ರಿ, ಕೈಲಿ ಓದ್ಕೋರಿ. ಫ್ರೆಂಡ್ಸ್, ನಂಗೆ ಅನಿಸ್ತಿತ್ತು ಇದ್ರಾಗ ಅದು ಅವು ಕಂಬಗಳು ಅವು ನೋಡ್ರಿ, ನಿಮಗೆ ತೋರಿಸ್ತಾವ ಕಂಬಗಳು. ಅವು 16 ಅವೇನೋ ಅಂತು, ಅದಕ್ಕೆ ಸೋಲಾ ಮಸೀದಿ ಹಂಗೆ ಅನಿಸ್ತಿತ್ತು. ಖರೆ ಹಂಗಿಲ್ಲ ಆ್ಯಕ್ಚುಲಿ ನೋಡ್ಬೇಕಾದ್ರು. ಇದು ಹಿಸ್ಟ್ರಿ ಬೇರೆದಲ್ಲಿ ತೋರಿಸ್ದಲ್ಲಿ ನಿಮ್ಗೆ, ಅದು ನೋಡ್ಕೋರಿ. ಮತ್ತು ಇವು ಕಂಬಗಳು ನೋಡ್ರಿ. ಟರ್ಕಿಶ್ ಮಹಲ್ ಇದೇನದ ಗೊತ್ತಾಗಿಲ್ಲ ಬಿಡ್ರಿ ನಂಗೆ. ಬೈ, ನನಗೆ ಎಷ್ಟು ಗೊತ್ತಿದ್ದಿಂದು ಹೇಳಿದನ, ತೋರಿಸಿದ ಹೊಟ್ಟೆ. ಮತ್ತು ಅಷ್ಟು ಎಕ್ಸ್ಪರ್ಟ್ ನಾ ಇಲ್ಲ. ಮತ್ತು ಏನರ ಎಲ್ಲರ ತಪ್ಪುರ್ ಸಾರಿ. ಮತ್ತು ನಾ ಏನು ಇದು ವಿಡಿಯೋ ವೈರಲ್ ಹಂಗೆ ಹಿಂಗೆ ಮಾಡ್ಲತ್ತಿಲ್ಲ. ನಾ ಸುಮ್ ನಂದೊಂದು ಮೆಮೊರೀಸ್ ಅಂದು ನಾ ಎಲ್ಲೋ ಬಂದಿದ್ದೆ, ಏನೋ ಮಾಡತ್ತಂದು ನಾ ವಿಡಿಯೋ ಮಾಡತ್ತೆ ಅಷ್ಟೇ. ಅದೇ ರೀಸನ್ ಆಗಿ. ಮತ್ತು ಯಾರಿಗೆ ಖರಾಬ್ ಅನಿಸ್ತದೋ ಯಾರಿಗೆ ಚಂದ ಅನಿಸ್ತದೋ ನಂಗೆ ಗೊತ್ತಿಲ್ಲ. ನನ್ನ ಮೆಮೊರಿ ಕಡೆ ನಾ ಮಾಡತ್ತೆ ವಿಡಿಯೋ. ನಾ ಇಲ್ಲಿ ಬಂದಿದ್ದೆ, ನಾ ಇದು ಒಂದು ಟೈಮಿಗೆ ತೋರಿಸಿದ ನನಗೆ ಮೆಮೊರಿ ಇರ್ತದೆ, ಅದಕ್ಕೆ ಮಾಡತ್ತಿದ್ದೆ. ನನಗೇನು ಹೆಚ್ಚು ವೈರಲ್ ಆಗೋದಿಲ್ಲ, ನನಗೇನು ಶೋಕಿಲ್ಲ ವೈರಲ್ ಫೀರಲ್ ಆಗೋದು. ನೋಡ್ರಿ, ಎಷ್ಟು ಗೊತ್ತಿದ್ದಿ ನೋಡ್ರಿ ಹೇಳಿದೆ ನೋಡ್ರಿ. ಇದು ನೋಡ್ರಿ ಸೋಲಾ ಕಂಬ ಅಂತ, ಇದು ಟರ್ಕಿಶ್ ಮಹಲ್ ಅಂತ. ಮತ್ತೇನ್ರ ಇದ್ರ ತೋರಿಸ್ತಾ, ಆಲ್ಮೋಸ್ಟ್ ಎಲ್ಲ ಕವರ್ ಆಗ್ಯದ. ಆಯ್ತು, ಬರ್ ಮುಂದೆ ಸಿಗರ್. ಫ್ರೆಂಡ್ಸ್, ನನ್ನ ಸಂಗಟು ನಾವು ಒಬ್ಬ ಬಂದಿಲ್ಲ, ನಮ್ಮ ಕ್ಯಾಮೆರಾಮ್ಯಾನ್ ಹಾರ ನೋಡ್ರಿ, ಯಾರು ಅಂತ ಹೇಳಕ್ಕಾಗಲ್ಲ ಅಷ್ಟೇ. ನಾವ್ ಒಬ್ಬ ಬಂದಿಲ್ಲ ತಿರುಕೋತ, ಸುಮ್ ಕಾಲೇಜ್ಗಂತೆ ಬಂದಿದ. ಮತ್ತು ಅವ್ರು ಸಿಕ್ಕರು ಹೋಗ್ರಂದ್ರು ಬಂದ ನಾವ್ ಅಷ್ಟೇ. ಫ್ರೆಂಡ್ಸ್, ಇವತ್ತನ ಅದು ಅಲ್ಲಿ ಇದ್ದೇವ್ ನೋಡ್ರಿ ನಾವು, ಸೋಲಾ ಕಂಬ ಮತ್ತು ಟರ್ಕಿಶ್ ಮಹಲ್ ಅದ್ರದ್ದು ಬಾಜು ಬಂದೇವು. ಇಲ್ಲಿ ಓಲ್ಡ್ ಕಿಲಾ ಅದ. ಓಲ್ಡ್ ಕಿಲಾ ಇಲ್ಲಿ ಆಲ್ಮೋಸ್ಟ್ ಯಾರು ಭೀ ಬರಲ್ಲ, ಅತ್ತಿ ಅತ್ತೆ ಹೋಯ್ತಾರ. ನಂಗೆ ಭೀ ಗೊತ್ತಿದ್ದಿಲ್ಲ, ಯಾಕಂದ್ರೆ ಬೀದರ್ ಉತ್ಸವ ಆಗಿತ್ತಿಲ್ಲ ಇಲ್ಲಿ. ಅದಕ್ಕೂ ನಾ ಹಾದಿ ಅದ ಇಲ್ಲಿ ಏನದ ನೋಡ್ರಂತ ಬಂದ. ತೋರಿಸ್ತಾ ನಿಮಗೆ ಹೋಗಣಕಿ. ಕಿಲ್ ಸದ್ದ ಓದ್ಕೋರಿಕ ಏನೇನದ. ಹಳೆಯ ಕೋಟೆ ಅಂತ, ಅದ್ಕ ಟಾಯ್ಲೆಟ್ ಅದು ಇಗ್ನೋರ್ ಮಾಡ್ರಿ. ಇದು ಗಗನ ಮಹಲ್ ಅಂತ. ಗಗನ ಮಹಲ್ ಅಂದ್ರೆ ಅದು ಇದ್ದಿರ್ಬೇಕು ಬಿಡ್ರಿ, ಅದೊಂದು ತೋರಿಸ್ತಾ ಈಗ ಅದು. ಮತ್ತೆ ಓಲ್ಡ್ ಕಿಲಾ ಅಂದ್ರೆ ಇದ್ ಕಡೆ ಇದ್ದಿರ್ಬೇಕು ಬಿಡ್ರಿ, ತೋರಿಸ್ತಾನ ಹೋಗಣಕಿ ತೋರಿಸ್ತೆ. ಫ್ರೆಂಡ್ಸ್, ಇದು ಓಲ್ಡ್ ಕಿಲಾ ಅದ ನೋಡ್ರಿ. ಓಲ್ಡ್ ಕಿಲಾ ಅಂದ್ರೆ ಓಲ್ಡೇ ಅದ ನೋಡ್ರಿ ಪೂರಾ. ಎಲ್ಲ ಆಲ್ಮೋಸ್ಟ್ ಬಿದುಗಿನಪ್ಲೆ ಅದ. ಇಲ್ಲಿ ನೋಡ್ರಿ ಕಾ.
ಫ್ರೆಂಡ್ಸ್, ಇದು ನೋಡ್ರಿ, ನಗಾರ ಖಾನ ಅಂತ ಇತ್ ಕಡದ, ತಖ್ತ್ ಮಹಲ್ ಅಂತ ಈಗ ಇಲ್ಲದ ನೋಡ್ರಿ ಈಗ. ಅಲ್ಲಿ ಅದೆಲ್ಲ ಬಂದದ, ಅಲ್ಲೆಲ್ಲ ಹೋದ್ರ ಹೋದ್ ಬಿ ಫಾಯ್ದಾ ಇಲ್ಲ ಬಿಡ್ರಿ, ಅಲ್ಲಿ ಹೋಗಲ್ಲ. ಇಷ್ಟೇ ನೋಡ್ರಿ ಈಗ. ಫ್ರೆಂಡ್ಸ್, ಬೀದರ್ ಉತ್ಸವ ನಿಮಗೆ ನೆನಪು ಅದನೋ ಇಲ್ಲೋ, 5 ವರ್ಷಕ್ಕೆ ಒಂದ್ಸಲ ಬರ್ತದು. ಈ ವರ್ಷ ಭೀ ಅದ ಅದು, ಇನ್ನೂ ಒಂದು 2-3 ತಿಂಗಳದಾಗ ಅದ ಅಂತ ನಾ ಕೇಳಿದೆ ಅವ್ರಿಗೆ. ಅಲ್ಲಿ ಇಲ್ಲೆಲ್ಲ ಡಾನ್ಸ್ ಮಾಡಿನ ಜಾಗ ಅದ, ನಾ ಒಂದ್ಸಲ ಬಂದಿದ್ದೆ. ಮತ್ತು ಈ ಜಾಗದಾಗ ಎಲ್ಲ ಸ್ಟಾಲ್ಸ್ ಇದ್ದು ನೋಡ್ರಿ, ಅಂದ್ರೆ ಪಾನಿಪುರಿ ಅವು ಇವು ಎಲ್ಲ ಇದ್ದು ನೋಡ್ರಿ. ಮತ್ತು ಈ ಜಾಗದಾಗ ಅದು ದೊಡ್ಡ ಸ್ಕ್ರೀನ್ ಇತ್ತು. ಮತ್ತು ಅಲ್ಲಿ ಅದು ಮುಂದೆ ಅದ ನೋಡ್ರಿ, ಅಲ್ಲಿ ಹೋಗಣಕಿ ತೋರಿಸ್ತೇನೆ ನಿಮ್ಗೆ. ಅಲ್ಲಿ ಎಲ್ಲ ಮಂದಿ ಎಲ್ಲ ಕೂಡ್ತೀವಿ, ಅಲ್ಲೆಲ್ಲ ಸ್ಟೇಜ್ ಇತ್ತು ಮುಂದೆ, ಅದು ತೋರಿಸ್ತೇನೆ ನಿಮ್ಗೆ ಮುಂದೆ. ಫ್ರೆಂಡ್ಸ್, ಇದೇ ನಮ್ದು ಓಲ್ಡ್ ಕಿಲಾ ನೋಡ್ರಿ. ಪೂರಾ ಇದು ಇಷ್ಟೆಲ್ಲ ಏನು ಭೀ ಕಾಣತ್ತದ ನೋಡ್ರಿ. ಇದು ಓಲ್ಡ್ ಕಿಲಾ. ಅದು ಭೀ ಅಂದ್ರೆ ಇದು ಓಲ್ಡ್ ಕಿಲಾ ಅಂತ ಅಂತಾರೆ ಬಿಡ್ರಿ. ಇದು ಹಿಂದೆ ಎಷ್ಟು ಅದ ನೋಡ್ರಿ ಅಷ್ಟು. ಇದು ನೋಡ್ರಿ, 360 ಆ್ಯಂಗಲ್. ಹತ್ ಕಡೆ ಅವ್ರ ಅದಕ್ಕೆ ತೋರಿಸಲ್ಲ. ಇಲ್ಲಿ ನೋಡ್ರಿ. ಡನ್. ಫ್ರೆಂಡ್ಸ್, ಈ ಜಾಗ ಯಾವುದು ನಂಗೆ ಗೊತ್ತಾಗಲಾಗ್ಯದ, ನೀವು ಗೊತ್ತಿದ್ರೆ ಹೇಳ್ರಿ ನಂಗೆ. ಮತ್ತು ಆಮೇಲಿಂದು ಮೇ ಬಿ ನಾ ಅಲ್ಲಿ ಓದಿರ್ಬೇಕು, ನನಗೆ ನೆನಪಿಲ್ಲ ಹೇಳಕ್ಕ ಯಾವ್ದ. ಮತ್ತು ಆಮೇಲಿಂದ ತಿಳ್ಕೊತ ನೀವು ಯಾರು ನಿಮ್ಗೆ ಗೊತ್ತಿದ್ರೆ ಹೇಳ್ರಿ. ಫ್ರೆಂಡ್ಸ್, ಇದು ಜಾಗ ಅದ ನೋಡ್ರಿ ಬೀದರ್ದು. ಅದು ಸ್ಟೇಜ್ ಇತ್ತಿಲ್ಲ ಇಷ್ಟ, ಇಲ್ಲೆಲ್ಲ ಇದು ಎಲ್ಲ ಖುಲ್ಲ ಜಾಗ, ಎಲ್ಲ ಪಬ್ಲಿಕ್ ಕೂಡ್ತಿತ್ತು. ಅಲ್ಲಿ ಸ್ಟೇಜ್ ಇತ್ತು. ಈ ಸದ್ದ ಮಳೆ ಹೊಂಟದು, ಮಳೆ ಹೊಂಟದು. ಈ ಸದ್ದ ಹೋಯ್ತೇವೆ ಬೈ. ಮತ್ತೆ ಯಾವಾಗಾರ ತೋರಿಸ್ತೀನಿ ನೀವು ಸ್ಪೆಷಲು. ಫ್ರೆಂಡ್ಸ್, ಮಳೆ ಹೊಂಟದ ನೋಡ್ರಿ, ಫಾಸ್ಟ್ ಓಡ್ಬೇಕಾಯ್ತು, ಹೋಯ್ತೇವೆ ಈಗ. ಮತ್ತೆ ಏನ್ರ ಇತ್ತಂದ್ರೆ ತೋರಿಸ್ತೇವೆ, ಇಲ್ಲ ಅಂದ್ರೆ ಡೈರೆಕ್ಟ್ ಬಾಯಿ. ಫ್ರೆಂಡ್ಸ್, ಈ ಜಾಗ ನಾವು ಚೀರಿದೇವಿಲ್ಲ, ಇದು ಗುಂಬಜ್ ದರ್ವಾಜ ಅಂತದ ನೋಡ್ರಿ. ಫ್ರೆಂಡ್ಸ್, ಇದು ನಾವು, ಸಾರಿ, ನಾವು ಚೀರ್ಕೋತ ಬಂದಿದ್ದೇವೆ ನೋಡ್ರಿ. ಈ ಜಾಗ ಏನೋ ಗುಂಬದು ದರ್ವಾಜ ಅಂತ. ಚೀರ್ಲೆ ಕಾಣದ್ರೇನ್? ಫ್ರೆಂಡ್ಸ್, ಇದು ಇಟ್ಟು ದೊಡ್ಡ ಡೋರ್ ಅದ ಇಲ್ಲ, ಅಲ್ಲಿ ಪ್ರವಾಸಿ ಮಾಹಿತಿ ಕೇಂದ್ರದಾಗ ಇದ್ರದ್ದು ದೊಡ್ಡದು ಕೀ ಬಿ ಇತ್ತು ನೋಡ್ರಿ. ಅಂದ್ರ ಇದ್ರ ಹಾಕೋದು ಅದು ಬಿ ಇತ್ತು ನೋಡ್ರಿ. ಅವೆಲ್ಲ ಅದ್ರಾಗವ ಪೂರ.
ಫ್ರೆಂಡ್ಸ್, ನಾವು ಇದು ಪೂರಾ ಕಿಲಾ ಆಲ್ಮೋಸ್ಟ್ ಕವರ್ ಮಾಡಿನಂಗೆ ಅನಿಸ್ಲತ್ತದ. ಅದಕ್ಕೆ ನಾವು ನಡೆದಿದ್ದೇವೆ ಮನೆಗೆ. ಮನೆಗಂದ್ರೆ ಹೋಯ್ತೇವೆ ನೋಡ್ರಿ ಲಾಸ್ಟ್. ಫ್ರೆಂಡ್ಸ್, ಇದು ಶಾರ್ಜಾ ದರ್ವಾಜ ಇನ್ನರ್ ಗೇಟ್ ಅಂತದ ನೋಡ್ರಿ. ಇದು ಲಾಸ್ಟ್ ನಾವು ಬಂದಿಂದು ಶಾರ್ಜಾ ದರ್ವಾಜ ಔಟರ್ ಗೇಟ್. ಇಲ್ಲಿಂದ ಇದು ಮೇನ್ ಗೇಟು, ಅದು ಒಳಗಿನ ಗೇಟ್ ಅಂತೀವಿ ನಾವು. ಫ್ರೆಂಡ್ಸ್, ಇವತ್ತಿನ ವಿಡಿಯೋದ ನಿಮಗೆ ಪೂರಾ ಬೀದರ್ ಕಿಲ್ಲಾ ತೋರಿಸ್ದ, ಹೆಂಗೆ ಅನಿಸ್ತು ಹೇಳ್ರಿ. ಮತ್ತು ನಿಮಗೆ ಇದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗ ನೆಕ್ಸ್ಟ್ ಟೈಮ್ ಇಂಥ ಇಂಟ್ರೆಸ್ಟಿಂಗ್ ವಿಡಿಯೋ ತೊಗೊಂಡು ಹೇಳ್ತೀನಿ. ಬಾಯ್.